ರೈತರು 10,000 ರೂಪಾಯಿ ಖರ್ಚು ಮಾಡೋ ಜಾಗದಲ್ಲಿ 3ರಿಂದ 4,000 ರೂಪಾಯಿ ಖರ್ಚು ಮಾಡಿ 1 ಎಕರೆ ಹೊಲದಲ್ಲಿ ಆರಾಮಾಗಿ ಬೆಳೆ ಬೆಳಿಬಹುದು.
ಹಾಂ,
ಇದು ಸಗಣಿ ಗೊಬ್ಬರದಲ್ಲಿ ಇರುತ್ತೆ.
ಓಕೆ ಓಕೆ,
ಓಕೆ, ಇದರಲ್ಲಿ 18.5% ಇರೋದ್ರಿಂದ ಇದು 2 ಟ್ರ್ಯಾಕ್ಟರ್ ಸಗಣಿ ಗೊಬ್ಬರ ಹಾಕೋದು ಒಂದೇ, ಇದು 1 ಲೀಟರ್ ಅಥವಾ ಇದು ಒಂದು ಡಬ್ಬ ಬಳಕೆ ಮಾಡೋದು ಒಂದು 50 ml ಒಂದು ಕ್ಯಾನ್ಗೆ 1 ಎಕರೆದಲ್ಲಿ 20 ಕ್ಯಾನ್ ಹೊಡಿಬಹುದು.
ಹ್ಞೂ ಹ್ಞೂ ಹ್ಞೂ, ಕರೆಕ್ಟ್,
ಅಡಿಕೆ ಬೆಳೆದಿದ್ದಾರೆ ಅಂದ್ರೂ ಕೂಡ 20 ಕ್ಯಾನ್ ಸಾಕಾಗತ್ತೆ. ಬರೀ 600 ರುಪೀಸ್ ಇದೆ ಸರ್.
ಅಷ್ಟೇ.
ಅಂದ್ರೆ ಇದು ಒಂದೇ ಅಲ್ಲ ನಾ ಹೇಳ್ತಾ ಇರೋದು, ಇದು 300 ಇದೆ, ಇದು 1100 ಇದೆ.
ಹಾಂ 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 ಹಾಂ, ಓಕೆ, ಹಾಂ, ಎಲ್ಲ 500 600 300 ರೂಪಾಯಿಗೆಲ್ಲ ಸಿಗುತ್ತೆ ಇದು.
ಓಕೆ, ಇದು ನೋಡ್ರಿ, ಇದು 600 ಇದೆ, 600 ಇದೆ. ಹೌದು ಸರ್, ನೀವು ಹೋಮ್ ಗಾರ್ಡನಿಂಗ್ ಮಾಡುವಂತವ್ರು 600 to 1200 ಒಳಗಡೆ, 1000 ರೂಪಾಯಿ ಒಳಗಡೆ ಆರಾಮಾಗಿ ಒಂದು 6 ತಿಂಗಳು ವರ್ಷ ಬೆಳೆನ ಆರಾಮಾಗಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹೋಮ್ ಗಾರ್ಡನಿಂಗ್ ಬೆಳಿಬಹುದು.
ಹಾಂ ಹಾಂ,
ಭೂಮಿ ಮೇಲೆ ಬೆಳೀತಕ್ಕಂಥ ಪ್ರತಿಯೊಂದು ಗಿಡ ಮರಗಳಿಗೂ ಕೂಡ ಇದನ್ನ ನಾವು ಬಳಕೆ ಮಾಡಬಹುದು. ಇದನ್ನ ಬಳಕೆ ಮಾಡಿದಾಗ ಯಾವುದೇ ರೀತಿ ಸೈಡ್ ಎಫೆಕ್ಟ್ ರೈತರಿಗೂ ಆಗಲ್ಲ, ತಗೊಂಡು ಬಳಕೆ ಮಾಡಿರ್ತಕ್ಕಂಥ ಊಟ ಮಾಡ್ತಾ ಇರ್ತಕ್ಕಂಥ ಸಾಮಾನ್ಯ ಜನರಿಗೂ ಆಗಲ್ಲ, ಯಾರಿಗೂ ಏನು ಸಮಸ್ಯೆಗಳಾಗಲ್ಲ.
ಹ್ಞೂ ಹ್ಞೂ
ನಾವು ನಿಮ್ಮ ಮನೆಗೆ ಹೋಮ್ ಡೆಲಿವರಿ ಮಾಡ್ತೀವಿ, 1 ರೂಪಿ ಖರ್ಚು ನಾವು ನಿಮಗೆ ತಗೊಳ್ಳಲ್ಲ.
ಹ್ಞೂ,
ಯಾವುದೇ ಕುಲ್ಲಂಕುಷ ಇಲ್ದೇನೆ, ಯಾವುದೇ ಸಂಕೋಚ ಇಲ್ದೇನೆ, ಯಾವುದೇ ಭಯ ಇಲ್ದೇನೆ, ಅದಾದ್ಮೇಲೆ ಅನುಮಾನ ಇಲ್ದೇನೆ ನೀವು ನಿಮ್ಮ ಮನೆಗೆ ಈ ಔಷಧಿಗಳನ್ನ ತರಿಸ್ಕೋಬಹುದು.
ಓಕೆ, ಎಸ್.
ಇದು 100% Ranebennuru ಇದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನಿವತ್ತು Ranebennuru ನಲ್ಲಿರುವಂತಹ ವಿಭೂತಿ ಆಗ್ರೋ ಸೆಂಟರ್ನ ಒಳಗಡೆ ಇದ್ದೀನಿ. ಇಲ್ಲಿ ಸುಮಾರು ಕೃಷಿ ಸಲಕರಣೆಗಳ ಜೊತೆಗೆ ಕೃಷಿಗೆ ಉಪಯೋಗಕಾರಿ ಆಗಿರುವಂತಹ ಭೂಮಿಯ ಫಲವತ್ತತೆಯನ್ನ ಹೆಚ್ಚಿಸಬಹುದಾದಂತಹ ಸಾವಯವ ಗೊಬ್ಬರ ಅಂತ ನಾವೇನು ಕರಿತೀವಿ, ಅದಕ್ಕೆ ಅದರ ರಿಲೇಟೆಡ್ ಒಂದಿಷ್ಟು ಪ್ರಾಡಕ್ಟ್ಸ್ಗಳು ಇಲ್ಲಿದ್ದಾವೆ. ನೀವು ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಇದಾವೆ ನೋಡಿ. ಈಗ ಒಂದು ಗಿಡ ಗ್ರೋತ್ ಆಗೋದ್ರಿಂದ ಹಿಡಿದು ನಾವು ಏನು ಮಾಡ್ತಾ ಇದ್ದೀವಿ, ಏನಾದರೂ ಒಂದು ಸಣ್ಣ ಕೊಳೆ ಬಂತು ಅಂದ್ರೂ ಕೆಮಿಕಲನ್ನು ಹೊಡಿತಾ ಇದ್ದೀವಿ. ಈ ಕೆಮಿಕಲ್ ನಮ್ಮ ಆಹಾರ ಪದಾರ್ಥಗಳಿಗೆ, ರೈತ ಅಂದರೆ ಈಗ ಸಾಮಾನ್ಯವಾಗಿ ನಮಗೆಲ್ಲ ಸಿಟಿಯಲ್ಲಿರುವ ಮಂದಿಗೆ, ಅಂದರೆ ಯಾರಿಗೆ ಕೆಲವೊಂದು ಬೆಳೆಗಳನ್ನು ಬೆಳ್ಕೊಳ್ಳೋಕೆ ಆಗೋದಿಲ್ಲ, ಆ ಬೆಳೆಗಳನ್ನೆಲ್ಲ ರೈತ ಬೆಳೆದು ಮಾರುಕಟ್ಟೆ ಕೊಡ್ತಾನೆ, ನಾವು ಅದನ್ನು ತಿಂತೀವಿ, ಅಂದರೆ ತಗೊಂಡು ತಿಂತೀವಿ. ಅವಾಗ ರೈತ ಏನಾದರೂ ಕೆಮಿಕಲ್ ಹಾಕಿದ್ರೆ ನಮ್ಮ ಒಂದು ಆರೋಗ್ಯಕ್ಕೂ ಕೂಡ ಅದು ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಸೊ ನಾನು ಕೃಷಿಯ ಬಗ್ಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೀನಿ. ಸೊ ನಾವು ಯಾವ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿದ್ರೆ ಸಾವಯವ ರೀತಿಯಲ್ಲಿ ನಮ್ಮ ಕೃಷಿಯನ್ನ ಮಾಡಬಹುದು, ಜೊತೆಗೆ ಬೆಳೆಗಳನ್ನು ಬೆಳೆದು ನಾವು ಮಾರುಕಟ್ಟೆ ಕೊಡಬಹುದು. ಸೊ ನಮ್ಮ ಮಣ್ಣಿನ ಸತ್ವವನ್ನು ಇನ್ನೂ ಹೆಚ್ಚಿಗೆ ಮಾಡ್ಕೊಳ್ಳೋದು ಹೇಗೆ, ಅದು ಕಡಿಮೆ ದರದಲ್ಲಿರಬೇಕು. ಏನೋ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಆಗ್ಬಿಟ್ರೆ ಪ್ರತಿಯೊಬ್ಬ ಕೃಷಿಕರಿಗೂ ಕಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ವಿಭೂತಿ ಆಗ್ರೋ ಸೆಂಟರ್ನ ಒಳಗಡೆ ಬಂದಾಗ ಮಣಿಕಂಠ ಅವ್ರು ಸಿಕ್ಕಿದ್ರು. ಸೊ ಅವರು ಒಂದಿಷ್ಟು ಇನ್ಫಾರ್ಮೇಶನ್ ನಮ್ಗೆ ಕೊಡ್ತಾ ಇದ್ರು. ಸರ್, ಈಗ ನಾವು ಸುಮಾರು ವರ್ಷಗಳಿಂದ ಈ ಪ್ರಾಡಕ್ಟ್ಸ್ಗಳನ್ನ ನಾವು ರೈತರಿಗೆ ಕೊಡ್ತಾ ಇದ್ದೀವಿ. ನಿಮ್ಮ ಮೂಲಕ ಇದು ಗೊತ್ತಾಗ್ಬಿಟ್ರೆ ಸುಮಾರು ಜನ ಮನೆಗೆ ತರಿಸ್ಕೋಬಹುದು ಸರ್, ನಾನು ಇದನ್ನ ಮನೆಗೆ ಕಳಿಸ್ಕೊಡ್ತೀನಿ ಅಂತಾನು ಕೂಡ ಹೇಳಿದ್ರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಸೊ Ranebennuru ಇಗೆ ಬಂದಾಗ ನಾವೊಂದು ರೈತರನ್ನ ಭೇಟಿಯಾದೆ.
ನಿಮಗೂ ಕೂಡ ಸರ್.
ಆ ವಿಡಿಯೋನ ಆಲ್ರೆಡಿ ನಾನು ನಮ್ಮ ಚಾನಲಲ್ಲಿ ಪ್ರಸಾರ ಕೂಡ ಮಾಡಿದ್ದೀನಿ.
ಹೌದು ಹೌದು ಹೌದು
ಆ ರೈತರೇ ಹೇಳಿದ್ದು ನಿಮ್ಮಿಂದ ಈ ಪ್ರಾಡಕ್ಟ್ಗಳನ್ನ ಅವ್ರು ತಗೊಂಡಿದ್ದಾರೆ ಅಂತ.
ಹೌದು ಹೌದು ಹೌದು
ಬಹಳ ಕಡಿಮೆ ಬೆಲೆ ಇದೆ. ಮಣ್ಣಿನ ಫಲವತ್ತತೆ ಇರ್ಬೋದು ಅಥವಾ ರಾಸಾಯನಿಕವನ್ನ ಬಿಟ್ಟು ರೈತ ಸಾವಯವ ರೀತಿಯಲ್ಲಿ ಗೊಬ್ಬರಗಳನ್ನ ಯೂಸ್ ಮಾಡಿ ಕೃಷಿಯನ್ನ ಮಾಡೋದು. ಅಂದ್ರೆ ಅದು ಎಲ್ಲಾ ಬೆಳೆನೂ, ಯಾವುದೋ ಒಂದು ಬೆಳೆ ಅಂತಲ್ಲ, ಎಲ್ಲಾ ಭಾಗದ ಎಲ್ಲಾ ಬೆಳೆಗಳಿಗೂ ಆಗುತ್ತೆ.
ಹೌದು, ಎಲ್ಲ ಬೆಳೆ
ಕೆಲವರು ಹೇಳ್ತಾರೆ, ನಾ ಅಡಿಕೆ ಬೆಳಿತಾ ಇದ್ದೀನಿ ನಂಗಾಗತ್ತಾ, ನಾ ಟೊಮೆಟೊ ಬೆಳಿತಿದ್ದೀನಿ ನಂಗಾಗತ್ತಾ, ಈ ತರ ಕೇಳೋರು ಇದ್ದಾರೆ. ಸೊ ಹಂಗಾಗಿ ಪ್ರಾರಂಭದಲ್ಲಿ ಹೇಳೋಣ, ಎಲ್ಲರಿಗೂ ಇದಾಗುತ್ತೆ ಅಂತ. ಸೊ ಈಗ ನಿಮ್ ಮುಂದೆ ಇಷ್ಟು ಪ್ರಾಡಕ್ಟ್ಗಳನ್ನ ನೀವು ತರಿಸಿ ಇಟ್ರಿ, ಇದೆಲ್ಲ ನಮ್ಮ ಹತ್ರ ಇದೆ ಸರ್, ಮನೆ ಕಳಿಸ್ಕೊಡ್ತೀವಿ ನಾವು, ಯಾರಾದ್ರೂ ಬೇಕು ಅನ್ನೋರಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿ, ನಾವು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರಿ.
ಎಲ್ಲರಿಗೂ ಆಗುತ್ತೆ. ಹೌದು ಹಾ ಹೌದು ಹೌದು ಹೌದು
ಸೊ ನನಗೆ ಇದ್ರ ಬಗ್ಗೆ ಒಂದು ಉಪಯೋಗಕಾರಿಯಾದ ಮಾಹಿತಿಯನ್ನು ಕೊಡ್ಬಹುದಾ, ಇದ್ರ ಬಗ್ಗೆ ಡೀಟೇಲ್ಸ್ ಅನ್ನ ನೀವು ಕೊಡ್ಬಹುದಾ ಅಂತ?
ಸರ್, ಇದು ಉಪಯೋಗ ಯಾರ್ಯಾರಿಗಾಗತ್ತೆ ಅಂತ ಮೊದಲನೇದಾಗಿ ಹೇಳ್ಬಿಡ್ತೀನಿ ನಾನು.
ಓಕೆ.
ಇದು ಉಪಯೋಗ ಆಗೋದು ಹೋಮ್ ಗಾರ್ಡನಿಂಗ್ ಮಾಡುವಂಥವ್ರಿಗೆ, ರಿಯಲ್ ಅಗ್ರಿಕಲ್ಚರ್ ಮಾಡುವಂಥವ್ರಿಗೆ, ಮತ್ತೆ ಅಡಿಕೆ, ತೆಂಗು, ಬಾಳೆ ಈ ತರ ದೊಡ್ಡ ಕೃಷಿಗಳನ್ನ ಮಾಡುವಂಥವ್ರಿಗೆ ಲಾಂಗ್ ಟರ್ಮ್ ಕ್ರಾಪ್ಗಳಿಗೆ ಯೂಸ್ ಆಗುತ್ತೆ, ಶಾರ್ಟ್ ಟರ್ಮ್ ಕ್ರಾಪ್ಗಳಿಗೆ ಯೂಸ್ ಆಗುತ್ತೆ.
ಹಾ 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 ಹ್ಮ್
ಅಂದ್ರೆ ಒಂದ್ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಭೂಮಿ ಮೇಲೆ ಬೆಳೀತಕ್ಕಂಥ ಪ್ರತಿಯೊಂದು ಗಿಡ ಮರಗಳಿಗೂ ಕೂಡ ಇದನ್ನ ನಾವು ಬಳಕೆ ಮಾಡ್ಬೋದು.
ಎಸ್.
ಈ ತರದ್ ರಿಸ್ಟ್ರಿಕ್ಟೆಡ್ ಅಂತ ಯಾವ್ದಿಲ್ಲ, ಇದಕ್ಕೆ ಬಳಸಬಾರ್ದು, ಇದಕ್ಕೆ ಬಳಸ್ಬೇಕು ಆ ತರ ಇಲ್ಲ, ಎಲ್ಲದಕ್ಕೂ ಬಳಸ್ಬೋದು.
ಓಕೆ.
ಮೆಥಡ್ ಪ್ರಕಾರ ಬಳಸ್ಬೇಕು. ಉದಾಹರಣೆಗೆ ಮೊದಲು ಬೀಜ ಹಾಕ್ತಿವಿ, ಮೊದಲು ಹೊಲ ರೆಡಿ ಮಾಡ್ಕೊಳ್ತೀವಿ, ಅದಾದ್ಮೇಲೆ ಬೀಜ ಹಾಕ್ತಿವಿ, ಬೀಜ ಹಾಕಿದ್ಮೇಲೆ ಗಿಡ ಬೆಳೆಯುತ್ತೆ, ಗಿಡ ಬೆಳೆದ ಮೇಲೆ ಗಿಡ ಫಲ ಕೊಡುತ್ತೆ.
ಹ್ಮ್ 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 ಹ್ಮ್
ಸೊ ಇಲ್ಲಿ 4-5 ಪ್ರೊಸೆಸ್ ಬರುತ್ತೆ. ಉದಾಹರಣೆಗೆ ಫಸ್ಟ್ಗೆ ನಾವು ಹೊಲ ರೆಡಿ ಮಾಡ್ಕೊಳ್ಳೋದು ಅಂದ್ರೆ ಸಾವಯವ ರೀತಿಯಿಂದ ನಾವು ಸಗಣಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರನ ಹಾಕಿ ನಾವು ಒಂದು ಹೊಲನ ಸಿದ್ಧತೆ ಮಾಡ್ಕೊಳ್ಳೋದು ಕೂಡ ಅದನ್ನ ಕೃಷಿನೇ ಆಗುತ್ತೆ.
ಹ್ಮ್
ಬಟ್ ಕೆಮಿಕಲ್ ಹಾಕಿ ಮಾಡಿದ್ರು ಕೃಷಿನೇ ಆಗುತ್ತೆ.
ನನಗೊಬ್ರು ಹೇಳ್ತಾ ಇದ್ರು ಸರ್, ಈ ಒಂದು ಇಲ್ಲೇನ್ ಕಾಣಿಸ್ತಿದೆಯಲ್ಲ ಈ ಬಾಟಲ್, ಇದು ಸಣ್ಣ ಬಾಟಲ್ ಅಂತ ಅನ್ಕೋಬೇಡಿ, ಒಂದು ಲೋಡ್ ಗೊಬ್ಬರ ತಗೊಬಂದು ನಾವು ಸುರಿದಂಗೆ ಇದು ಅಂತ ಹೇಳ್ತಾ ಇದ್ರು.
ಹೌದು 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 ಸರ್, ಇದು ಆಕ್ಚುಲಿ ನೀಮ್ ಅಂತ, ಅಜಾಡ್ರೆಕ್ಟಾ ಇಂಡಿಕಾ ಅಂತೇಳಿ ಇದು ಬೊಟಾನಿಕಲ್ ನೇಮ್.
ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ? ಹಾ ಹ್ಮ್
ಈಗ ನೀವು ಬೇವಿನ ಮರ ನೋಡಿರ್ತೀರಲ್ಲ, ಬೇವಿನ ಮರದಲ್ಲಿ ಬೀಜಗಳಿರ್ತಾವಲ್ಲ, ಆ ಬೀಜಗಳನ್ನ ಕುಟ್ಟಿದಾಗ ಒಂದು ಡ್ರಾಪ್ ನಷ್ಟು ಬರುತ್ತೆ ಆಯಿಲ್.
ಹ್ಮ್ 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 ಹ್ಮ್
ಅದಕ್ಕೆ ನಾವು ನೀಮ್ ಸೀಡ್ ಆಯಿಲ್ ಅಂತ ಹೇಳ್ತೀವಿ.
ಓಕೆ.
ಇದು 14,000 ppm ಇರ್ತಕ್ಕಂಥ ನೀಮ್ ಆಯಿಲ್. ಇದು ಬಂದ್ಬಿಟ್ಟು ಎಲ್ಲಾ ತರದ ಫಂಗಸ್ಸು ಮತ್ತೆ ವೈರಸ್ಸು ಮತ್ತೆ ಪೆಸ್ಟ್ ಅಂದ್ರೆ ಎಲ್ಲ ಗಿಡ ಹುಳುಗಳಿಗೆ ಇದು ಕೆಲಸ ಮಾಡುತ್ತೆ.
ಹ್ಮ್ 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 ಹ್ಮ್
ಮತ್ತೆ ಹುಳುಗಳಾಗ್ಲಿ ಒಂದೇ ಸತಿಗೆ ಸಾಯಲ್ಲ.
ಹಾ ಹ್ಮ್
ಇದನ್ನ ಸ್ಪ್ರೇ ಮಾಡಿದ ಮೇಲೆ 3 days ಅದು ಲಕ್ವ ಹೊಡೆದು ಸಾಯುತ್ತೆ.
ಓಕೆ.
ಸೊ ಆತರ ಇದು ಲಾಸ್ಟಿಗೆ ಬರುವಂತದ್ದು.
ಹ್ಮ್ ಏ ಯಾ ಯಾ ಖಂಡಿತ ಅದ್ರ ಬಗ್ಗೆ.
ನಾನು ಹಂಗೆ ಸ್ಟೆಪ್ ಅಂಡ್ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಈಗ ನೋಡಿ, ಒಂದು ಬೂಸ್ಟರ್ ಅಂತ ಇದೆ.
ಹಾ
ಇದು ಹೊಲ ರೆಡಿ ಮಾಡ್ಕೊಳ್ಳಿಕ್ಕೆ ಮನುಷ್ಯನಿಗೆ ಬೇಕೇ ಬೇಕು, ರೈತರಿಗೆ.
ಹಾ ಓಕೆ ಓಕೆ ಹಾ
ಓಕೆ, ಅಂದ್ರೆ ಈಗ ಹೊಲ ಸಿದ್ಧತೆ ಇದ್ರೆ ನಾಳೆ ಅದ್ರಲ್ಲಿ ಬೆಳೀತಕ್ಕಂಥ ಬೆಳೆ ಕೂಡ ಚೆನ್ನಾಗಿ ಬರುತ್ತೆ.
ಹ್ಮ್
ಸೊ ಹಂಗಾಗಿ ಹೊಲನ ರೆಡಿ ಮಾಡ್ಕೊಳ್ಳೋಕೋಸ್ಕರ ಇದು ಬೇಕು. ಹೊಲ ಅಂದ್ರೆ ಗದ್ದೆ, ನಮ್ಮ ಭಾಷೆದಲ್ಲಿ ನಾವು ಮಾತಾಡ್ತೀವಿ.
ಓಕೆ. ನೀವು ಹೊಲ ಅಂತ ಕರಿತೀರಿ.
ಸೊ ಹಂಗಾಗಿ ಸೊ ಇದನ್ನ ರೆಡಿ ಮಾಡ್ಕೊಳ್ಳಿ ಆ ತರ ಆಗ್ರೋ ಬೂಸ್ಟ್ ಅಂತ ಇದು.
ಎಸ್. ಮನುಷ್ಯನಿಗೆ ನಾವು ಹೆಂಗೆ ಬೂಸ್ಟ್ ತಗೊಂತೀವಿ ಅದೇ ರೀತಿ ಒಂದು ಮಣ್ಣಿಗೂ. ಎಸ್. ಅಂದ್ರೆ ನಾವು ಆಲ್ರೆಡಿ ಗೊಬ್ಬರಗಳನ್ನ ಈ ಸರ್ಕಾರ ಕೊಡುವಂತ ಗೊಬ್ಬರಗಳನ್ನೆಲ್ಲ ಹಾಕಿ ನೆಲವನ್ನ ಹಾಳು ಮಾಡಿಬಿಟ್ಟಿರ್ತೀವಿ.
ಓಕೆ, ಸರ್ಕಾರಿ ಗೊಬ್ಬರಗಳು.
ಒಳ್ಳೆ ಇಳುವರಿ ಬರೋದಿಲ್ಲ ಅಂತಲೂ ಹೇಳ್ತೀವಿ.
ಹೌದು
ಬಂದಿರೋದು ಕೂಡ ಕೊಳೆ ರೋಗ ಬಂತು, ಬುಡನೆ ಕಟ್ಟಾಯ್ತು, ಬೇರು ಸರಿಯಾಗಿ ಹಬ್ಬಿಲ್ಲ, ಈ ತರ ಎಲ್ಲ ಸಮಸ್ಯೆಗಳಿದೆ.
ಹೌದು ಹೌದು,
ಅದೆಲ್ಲ ಕೂಡ ಕ್ಲಿಯರ್ ಮಾಡುತ್ತೆ ಇದು.
ಇದು ಗೊಬ್ಬರ. ಇನ್ನೂ ಒಂದು ಏನಂದ್ರೆ ಸರ್, ಇದು ಈಗ ನೋಡ್ರಿ, ನಾವು ಕೆಮಿಕಲ್ ಗೊಬ್ಬರ ಹಾಕ್ತೀನಿ ಅಂತ ಹೇಳ್ತಾರೆ.
ಎಸ್, ಓಕೆ. ಹ್ಮ್
ಅಂದ್ರೆ ಉದಾಹರಣೆಗೆ DAP ಈ ತರದೆಲ್ಲ ಹಾಕ್ತಾರೆ.
ಹೌದು.
ಹಾಕುವಾಗ ಅದ್ರ ಜೊತೆ ಮಿಕ್ಸ್ ಮಾಡಿನೂ ಹಾಕ್ಬೋದು.
ಹ್ಮ್
ಅಂದ್ರೆ ಇದನ್ನ ಸಪ್ರೇಟ್ ಹಾಕ್ಬೇಕು, ಇದಕ್ಕೊಂದ್ಸತಿ ಹೊಲ ಹೊಲಿಬೇಕು, ಅದಕ್ಕೊಂದ್ಸತಿ ನಾವು ಕೃಷಿ ಮಾಡ್ಬೇಕು, ಆತರ ಇಲ್ಲ. ಒಂದೇ ಸತಿಗೆ ಮಿಕ್ಸ್ ಮಾಡಿನೂ ಹಾಕ್ಬೋದು.
ಓಕೆ ಓಕೆ ಸರ್.
ಇದು ಫಸ್ಟ್ ಹೊಲ ಸಿದ್ಧತೆ ಆಯ್ತಾ.
ಹ್ಮ್
ಈಗ ನೆಕ್ಸ್ಟ್ ಬರೋದೇನು, ಬೀಜೋಪಚಾರ ಅಂತ ಹೇಳ್ತೀವಿ, ಸೀಡ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಬೀಜನ ಉಪಚಾರ ಮಾಡ್ತಕ್ಕಂಥದ್ದು.
ಓಕೆ ಸರಿ.
ಅದಕ್ಕಾಗಿ ನಮ್ಮ ಹತ್ರ ತುಂಬಾ ಪ್ರಾಡಕ್ಟ್ಸ್ ಇದೆ.
ಓಕೆ.
ಅದರಲ್ಲಿ ಒಂದು ಮೇಜರ್ ಆಗಿ ಏನಂತಂದ್ರೆ ಇದು ಗ್ರೋತ್ ಅಂತ ಬರುತ್ತೆ.
ಹಾಂ ಹಾಂ
ಓಕೆ, ಇಲ್ಲ ನಮ್ಮಲ್ಲಿ ಒಂದು ಸೀಡ್ ಟ್ರೀಟ್ಮೆಂಟ್ ಆಯಿಲ್ ಅಂತಾನೆ ಬರುತ್ತೆ.
ಹಾಂ
ಸೊ ಅದನ್ನ ಏನ್ ಮಾಡ್ಬೇಕು ಅಂದ್ರೆ, ಬೀಜನ ನೀವೇನ್ ಮಾಡ್ತೀರಲ್ಲ, ಈಗ ನೀವು ಒಂದು ಕ್ವಿಂಟಲ್ ಬೀಜ ಹಾಕ್ತೀರಿ ನೀವು ಹೊಲದಲ್ಲಿ, ಅಥವಾ 1 kg ಬೀಜ ಹಾಕ್ತೀರಿ ಅನ್ಕೊಳ್ಳಿ.
ಹ್ಞೂ
ಈ ಆಯಿಲ್ ಅನ್ನ ಒಂದ್ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಆ ಬೀಜ ಜೊತೆ ಮಿಕ್ಸ್ ಮಾಡ್ಕೊಂಡು ಹೊಲದಲ್ಲಿ ಹಾಕಿದ್ರೆ ಹುಟ್ಟತಕ್ಕಂತ, ಈಗ ಗರ್ಭ ಸಂಸ್ಕರಣೆ ಅಂತ ಹೇಳ್ತಾರೆ.
ಹೌದು.
ಓಕೆ, ಸೀಡ್ ಟ್ರೀಟ್ಮೆಂಟ್ ಅಂದ್ರೆ ಯಾವ ರೀತಿ ಕೃಷ್ಣ ಅಭಿಮನ್ಯುಗೆ ಗರ್ಭದಲ್ಲಿದ್ದಾಗಲೇ ಶಿಕ್ಷಣ ಕೊಟ್ಟ ನೋಡ್ರಿ, ಅದೇ ರೀತಿ ನಾವು ಬೀಜಕ್ಕೆ ಗರ್ಭ ಸಂಸ್ಕಾರ ಮಾಡಿದ ರೀತಿ ಆಗತ್ತೆ ಇದು ಸೀಡ್ ಟ್ರೀಟ್ಮೆಂಟ್ ಮಾಡೋದ್ರಿಂದ.
ಓಕೆ.
ಸೊ ಸೀಡ್ ಟ್ರೀಟ್ಮೆಂಟ್ ಮುಗಿದ್ಮೇಲೆ ಮತ್ತೆ ಸ್ಟೆಪ್ ಬರುತ್ತೆ, ಯಾವುದು? ಆ ಒಂದು ಗಿಡ ಮಂಡಿ ಊರೋದು ಅಂತ ಹೇಳ್ತೀವಿ.
ಹ್ಞೂ
ಅಂದ್ರೆ ಒಂದು ಎಲೆ ಒಡೆಯೋದು, ಮಂಡಿ ಊರೋದು, ಮತ್ತೆ ಸ್ಲೋ ಆಗಿ ಬೆಳವಣಿಗೆ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ಹ್ಯೂಮಿಕ್ ಅನ್ನ ಕೊಡ್ಬೇಕು ಅಂತ ಹೇಳ್ತೀವಿ ನಾವು.
ಹ್ಞೂ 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 ಓಕೆ.
ಹ್ಯೂಮಿಕ್ ಅಂತಂದ್ರೆ ನಮ್ಮ ದೇಹದಲ್ಲಿ ಯಾವ ರೀತಿ ನಮಗೆ ಪ್ರೋಟೀನ್, ವಿಟಮಿನ್, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ ಎಲ್ಲ ಬೇಕಲ್ಲ, ಅದೇ ರೀತಿ ಗಿಡಗಳು ಬೆಳಿಲಿಕ್ಕೆ ಹ್ಯೂಮಿಕ್ ಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ ಓಕೆ.
ಇದು ಸಗಣಿ ಗೊಬ್ಬರದಲ್ಲಿ ಇರುತ್ತೆ. ಓಕೆ, ಇದರಲ್ಲಿ 18.5% ಇರೋದ್ರಿಂದ ಇದು 2 ಟ್ರ್ಯಾಕ್ಟರ್ ಸಗಣಿ ಗೊಬ್ಬರ ಹಾಕೋದು ಒಂದೇ, ಇದು 1 ಲೀಟರ್ ಅಥವಾ ಇದು ಒಂದು ಡಬ್ಬ ಬಳಕೆ ಮಾಡೋದು ಒಂದೇ.
ಹ್ಞೂ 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 ನನಗೆ ಆ್ಯಕ್ಚುಲಿ ಆ ರೈತರು ಅದೇ ಹೇಳಿದ್ರು, ಅಷ್ಟು ಪವರ್ಫುಲ್ ಇದೆ ಸರ್, ಅಂದ್ರೆ ಇದನ್ನ ಬೇಕಾದ್ರೆ ತಲೆ ಮೇಲೂ ಸುರ್ಕೋಬಹುದು, ಏನಾಗೋದಿಲ್ಲ ಇದು.
ಹೌದು ಹೌದು ಹೌದು, ಏನು ಸೈಡ್ ಎಫೆಕ್ಟ್ ಇರಲ್ಲ.
ಹಾ ಓಕೆ.
ಸೈಡ್ ಎಫೆಕ್ಟ್ ಅನ್ನೋದು ಇರೋದೇ ಇಲ್ಲ, ಕೆಮಿಕಲ್ ಅಲ್ಲ ಇದು.
ಹಾ
ಇದು ತುಂಬಾ ಉದಾಹರಣೆಗಳಿದಾವೆ, ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ನಾನು ಇದರಲ್ಲಿ.
ಮತ್ತೆ ಈ ಸಣ್ಣ ಡಬ್ಬ ಇದೀಗ ಈಗ ನೀವು ಇದನ್ನ ತೋರಿಸಿದ್ರೆ ಇದೊಂದು ಪುಟ್ಟ ಡಬ್ಬ.
ಹಾ ಸರ್, ಹಾ ಹೌದು
ಸುಮಾರು ಜನರಿಗೆ ಎಕರೆಗಟ್ಟಲೆ ಜಾಗ ಇರುತ್ತೆ.
ಹೌದು ಹೌದು ಹೌದು
ರೈತರು ಅಂತ ಹೇಳಿದ್ರೆ ಒಂದು 3 ಎಕರೆ, 4 ಎಕರೆ, 10 ಎಕರೆ ಈ ಥರ ಇರುತ್ತೆ. ಅವರೆಲ್ಲ ಕೇಳ್ಬೋದು, ಈ ಸಣ್ಣ ಡಬ್ಬದಲ್ಲಿ ನಮ್ದು ಎಕರೆಗಟ್ಟಲೆ ಜಾಗಕ್ಕೆ ಆಗತ್ತಾ ಅಂತ. ಅವ್ರಿಗೆ ಏನ್ ಹೇಳ್ತೀರಿ ನೀವು?
ಸರ್. ಇದು ಏನಂದ್ರೆ ಸರ್, ಇದು 18.5% ಇದು ನ್ಯಾನೋ ಟೆಕ್ನಾಲಜಿ ಬೇಸ್ಡ್ ಮೆಡಿಸಿನ್ಸ್ ಅಂತ ಹೇಳ್ತೀವಿ.
ಹಾ
ಅಂದ್ರೆ ಇದೆಲ್ಲ ಬಯೋ, ಅಂದ್ರೆ ಇದರಲ್ಲಿ 0.1% ಕೆಮಿಕಲ್ ನಾವು ಬಳಕೆ ಮಾಡಿರಲ್ಲ.
ಓಕೆ.
ಇದೆಲ್ಲ ಬಯೋ ಆಗಿರೋದ್ರಿಂದ nano technology 10 to the power of 1 ಅಂತ ಹೇಳ್ತೀವಿ.
ಹಾ ಓಕೆ.
ಅಂದ್ರೆ 10 ಪಟ್ಟು ಕೆಲಸ ಮಾಡೋ ಬದಲು ಒಂದು ಕೆಲಸ ಮಾಡಿದ್ರೆ ಸಾಕು ಅಂತ.
ಹಾ ಕರೆಕ್ಟ್.
50 ml ಒಂದು ಕ್ಯಾನ್ಗೆ, 1 ಎಕರೆದಲ್ಲಿ 20 ಕ್ಯಾನ್ ಹೊಡಿಬೋದು. ಅಡಿಕೆ ಬೆಳೆದಿದ್ದಾರೆ ಅಂದ್ರೂ ಕೂಡ 20 ಕ್ಯಾನ್ ಸಾಕಾಗತ್ತೆ. ಸೊ ಆರಾಮಾಗಿ ಇದನ್ನ ನಾವೇನ್ ಮಾಡ್ಬೋದು, 1 ಎಕರೆಗೆ ಇದನ್ನ ಬಳಕೆ ಮಾಡ್ಬೋದು, 1 ಎಕರೆಗೆ ಬಳಕೆ ಮಾಡ್ಬೋದು.
ಬಳಕೆ 1 ಎಕರೆಗೆ ಬಳಕೆ ಮಾಡಿ ರೇಟ್ ಕೂಡ ತುಂಬಾ ಕಡಿಮೆ ಇದೆ
ರೇಟ್ ಬರೀ 600 ರುಪೀಸ್ ಇದೆ ಸರ್.
ಅಷ್ಟೇ.
ಅಂದ್ರೆ ಇದು ಒಂದೇ ಅಲ್ಲ ನಾ ಹೇಳ್ತಾ ಇರೋದು, ಇದು 300 ಇದೆ, ಇದು 1100 ಇದೆ.
ಹಾ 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 ಓಕೆ.
ಓಕೆ, ಇದು ನೋಡ್ರಿ, ಇದು 600 ಇದೆ, 600 ಇದೆ.
ಹಾ ಎಲ್ಲ 500, 600, 300 ರೂಪಾಯಿಗೆಲ್ಲ ಸಿಗತ್ತೆ ಇದು.
ಹೌದು. ಆಮೇಲೆ ಇದು 400 ಏನಿದೆ ಸಮಥಿಂಗ್ ಇದೆ ರೇಟ್, 500 ಇದೆ ಇದು.
ಓಕೆ. ಏನಿದು? ಇದೇನು?
ಇದು ಮ್ಯಾನ್ಯೂರ್ ಅಂತ ಹೇಳಿ.
ಹ್ಞೂ
ಈಗ ನೀವು ಯಾವ ರೀತಿ NPK ಹಾಕ್ತಿರಲ್ಲ, ಅದೇ ರೀತಿ ಆಯುರ್ವೇದದಲ್ಲಿ ಆರ್ಗ್ಯಾನಿಕಲಿ ತಯಾರಾಗಿರ್ತಕ್ಕಂಥ ಮ್ಯಾನ್ಯೂರ್.
ಹಾಂ
ಇದನ್ನ ಬಳಕೆ ಮಾಡೋದ್ರಿಂದ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ನಾವು ಸರಿಯಾದ ಪ್ರಮಾಣದಲ್ಲಿ ಗಿಡಗಳಿಗೆ ಕೊಟ್ಟಂಗೆ.
ಓಕೆ ಓಕೆ
ಮತ್ತೆ ನಮ್ಮ ಹತ್ರ ಮೈಕ್ರೋ ನ್ಯೂಟ್ರಿಯೆಂಟು ಬರುತ್ತೆ.
ಹಾಂ ಹಾಂ ಹಾಂ
ಇಲ್ಲಿ ನೋಡಿ, ಇದು micro nutrient, organic micro nutrient, organic macro nutrient ಅಂತ ಎರಡು ಕೂಡ ಸಸ್ಯ ಸಂಸ್ಕರಣೆಗಳ ಮುಖಾಂತರನೇ ತಯಾರಾಗಿರ್ತಕ್ಕಂಥದ್ದು, ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ.
ಓಕೆ ಹಾಂ ಓಕೆ
ಇದನ್ನ ಬಳಕೆ ಮಾಡುವಾಗ ಗ್ಲೌಸ್ ಹಾಕೊಂಡು ಇದೆಲ್ಲ ಕೆಮಿಕಲ್ ಸ್ಪ್ರೇ ಮಾಡ್ತಾರೆ, ಅದರಲ್ಲೂ ಕೂಡ ಎಷ್ಟೋ ಜನ ಸ್ಕಿನ್ ಅಲರ್ಜಿ ಆಗುತ್ತೆ.
ಹಾಂ ಹ್ಞೂ
ಆ ರೈತ ಬೆಳೆದಿರ್ತಕ್ಕಂಥ ಬೆಳೆಯಿಂದ ಜನ ತಿನ್ನೋದ್ರಿಂದ ಜನರಿಗೂ ಕೂಡ ಸಮಸ್ಯೆ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ
ಬಟ್ ಇದನ್ನ ಬಳಕೆ ಮಾಡಿದಾಗ ಯಾವುದೇ ರೀತಿ ಸೈಡ್ ಎಫೆಕ್ಟ್ ರೈತರಿಗೂ ಆಗಲ್ಲ, ತಗೊಂಡು ಬಳಕೆ ಮಾಡಿರ್ತಕ್ಕಂಥ ಊಟ ಮಾಡ್ತಾ ಇರ್ತಕ್ಕಂಥ ಸಾಮಾನ್ಯ ಜನರಿಗೂ ಆಗಲ್ಲ, ಯಾರಿಗೂ ಏನು ಸಮಸ್ಯೆಗಳಾಗಲ್ಲ.
ಹ್ಞೂ ಇಳುವರಿಗೆಲ್ಲ ಹೆಂಗೆ ಬೆನಿಫಿಟ್ ಇದೆ?
ಸರ್, ಇಳುವರಿ ಯಾವ ರೀತಿ ಬರುತ್ತೆ?
ಮತ್ತೆ ಈ ಕೆಲವು ಕಡೆ ತುಂಬಾ ನೀರು ಬೇಕು ಅಂತಾನು ಹೇಳ್ತಾರೆ.
ಹೌದು ಹೌದು,
ಸೊ ನೀರು ಕಡಿಮೆ ಇರುವವರೆಗೂ ಇದು ಹೆಲ್ಪ್ಫುಲ್ ಆಗುತ್ತಾ ಹೇಗೆ?
ಹೆಂಗ್ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ನಿಮಗೆ ಸಿಂಪಲ್ ಆಗಿ ಹೇಳ್ತೀನಿ ಸರ್.
ಓಕೆ,
ಇದನ್ನ ಬಳಕೆ ಮಾಡೋದ್ರಿಂದ ಎರೆಹುಳುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ.
ಹೌದು,
ಎರೆಹುಳುಗಳ ಸಂಖ್ಯೆ ಜಾಸ್ತಿ ಆದಾಗ ಆ ಎರೆಹುಳುಗಳು ಏನ್ ಮಾಡ್ತವೆ ಅಂತಂದ್ರೆ ನಮ್ಮ ಭೂಮಿ ಒಳಗಡೆ ಹೋಲ್ಗಳನ್ನ ಕ್ರಿಯೇಟ್ ಮಾಡ್ತವೆ, ರಂಧ್ರಗಳು ಅಂತ ಹೇಳ್ತೀವಿ.
ಎಸ್ ಎಸ್
ಈ ಮೇಲ್ಮೈ ಪದರ ಏನ್ ಮಣ್ಣಿಂದ ಇದೆಯಲ್ಲ, ಅದ್ರ ಕೆಳಗಡೆ ಪದರಗಳಿದಾವೆ.
ಹ್ಞೂ ಹ್ಞೂ
ಆ ಪದರಗಳಲ್ಲಿ ಹೋಲ್ಗಳನ್ನ ಕ್ರಿಯೇಟ್ ಮಾಡೋದ್ರಿಂದ ಬಿದ್ದಿರ್ತಕ್ಕಂಥ ನೀರೆಲ್ಲ ನಮ್ಮ ಭೂಮಿ ಒಳಗಡೆನೆ ಹೋಗುತ್ತೆ. ಸೊ ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತೆ ಆರ್ಗ್ಯಾನಿಕ್ ಬಳಕೆ ಮಾಡೋದ್ರಿಂದ. ಸೆಕೆಂಡ್ ಥಿಂಗ್ ಏನಂತಂದ್ರೆ ಇದರಿಂದ ಲಾಭ ನಮಗೆ ಆಗುವಂಥದ್ದು, ಇದನ್ನ ಬಳಕೆ ಮಾಡಿದಾಗ ಗಿಡಗಳಿಗೆ ನೀರಡಿಕೆ, ಬಾಯಾರಿಕೆ ಜಾಸ್ತಿ ಆಗಲ್ಲ.
ಹ್ಞೂ ಓಕೆ,
ಓಕೆ, ಇರೋ ಮಣ್ಣಲ್ಲಿರ್ತಕ್ಕಂಥ ನೀರನ್ನೇ ಇದು ಬಳಕೆ ಮಾಡ್ಕೊಳ್ಳುತ್ತೆ ಗಿಡಗಳು. ಸೊ ಅದರಿಂದ ಏನಾಗುತ್ತೆ, ಹಣ್ಣು ಕಾಯಿಗಳು, ಈಗ ಟೊಮೊಟೊ ಹಣ್ಣು ನೋಡ್ರಿ, ಅದರಲ್ಲಿ ಹೆಚ್ಚು ಕಮ್ಮಿ ನಿಮಗೆ 70 to 80% ನೀರೇ ಇರುತ್ತೆ.
ಎಸ್,
ನೀವು ಟೊಮೊಟೊ ಹಣ್ಣನ್ನ ಹಿಂಡಿದ್ರೆ ಗೊತ್ತಾಗುತ್ತೆ ನಿಮಗೆ.
ಹೌದು ಹೌದು, ಕರೆಕ್ಟ್,
ಸೌತೆಕಾಯಿ 90% ಮೇಲೆ ನೀರಿರುತ್ತೆ.
ಹೌದು.
ಸೊ ಆ ರೀತಿ ಹೀರೆಕಾಯಿ ಅಂತ ಹೇಳ್ತೀವಿ. ಈ ತರ ತರಕಾರಿ ಬೆಳೆಗಳಲ್ಲಿ ನೀರು ಜಾಸ್ತಿ ಬೇಕಾಗುತ್ತೆ. ಬಟ್ ಇದನ್ನ ಬಳಕೆ ಮಾಡಿದಾಗ ನೀರು ಜಾಸ್ತಿ ಉಪಯೋಗ ಇಲ್ಲದೇನೆ ಬೆಳೆನ ಆರಾಮಾಗಿ ಹೊರಗಡೆ ತೆಗಿಬೋದು.
ಇಲ್ಲೊಂದು ಬಾಟ್ಲ್ ಇದೆ, ಇದೇನಿದು?
ಸರ್, ಇದು ದೊಡ್ಡ ಬಾಟ್ಲನ್ನ ಕಡಿಮೆ ಮಾಡಿರ್ತಕ್ಕಂಥದ್ದು ಅಷ್ಟೇ. ಆಗ್ರೋ 80 ಅಂತ ಇಲ್ಲಿದೆ ನೋಡಿ, ಇದನ್ನ ಕಡಿಮೆ ಇದ್ದಷ್ಟೇ ಇದು.
ಓಕೆ ಓಕೆ ಹಾಂ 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 ಹಾಂ
ಅಂದ್ರೆ ಈಗ ಸಣ್ಣ ರೈತರು ಇರ್ತಾರೆ, ಸೊ ಆ ತರದವ್ರಿಗೋಸ್ಕರನೂ ಮಾಡಿದೀವಿ ಸರ್.
ಓಕೆ
ನೀವು ಹೋಮ್ ಗಾರ್ಡನಿಂಗ್ ಮಾಡುವಂಥವ್ರು 600 to 1200 ಒಳಗಡೆ, 1000 ರೂಪಾಯಿ ಒಳಗಡೆ ಆರಾಮಾಗಿ ಒಂದು 6 ತಿಂಗಳು ವರ್ಷ ಬೆಳೆನ ಆರಾಮಾಗಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹೋಮ್ ಗಾರ್ಡನಿಂಗ್ ಬೆಳಿಬಹುದು.
ಹಾಂ ಹಾಂ ಓಕೆ ಹಾಂ
ರೈತರು 10,000 ರೂಪಾಯಿ ಖರ್ಚು ಮಾಡೋ ಜಾಗದಲ್ಲಿ 3ರಿಂದ 4,000 ರೂಪಾಯಿ ಖರ್ಚು ಮಾಡಿ 1 ಎಕರೆ ಹೊಲದಲ್ಲಿ ಆರಾಮಾಗಿ ಬೆಳೆ ಬೆಳಿಬಹುದು.
ವಾವ್.
ಖರ್ಚು ಜಾಸ್ತಿ ಆಗಲ್ಲ.
ಅದ್ರ ಬಗ್ಗೆ ನಾವು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದೀನಿ.
ಹಾ, ಆಲ್ರೆಡಿ ಆ ರೈತರು ನಿಮಗೆ ಹೇಳಿದ್ದಾರೆ.
ಹೌದು, ಅದರ ಕ್ಲಿಪ್ಸ್ಗಳನ್ನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ.
ಹೌದು ಹೌದು
ಮತ್ತೆ ಆ ವಿಡಿಯೋ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅದನ್ನು ಬೇಕಾದ್ರೂ ಒಂದ್ಸಲ ನೋಡ್ಕೊಬನ್ನಿ. ಯಾಕಂದ್ರೆ ತೋಟಕ್ಕೆ ಹೋಗಿ, ಗದ್ದೆಗೆ ಹೋಗಿ ಅವ್ರು ಬೆಳೆದಿರುವಂಥ ಬದನೆಕಾಯಿ ಇರ್ಬೋದು, ಅವರೆಕಾಳು ಇರ್ಬೋದು, ಅದನ್ನೆಲ್ಲ ತೋರಿಸೋ ಪ್ರಯತ್ನ ಮಾಡಿದ್ದೀನಿ.
ಹೌದು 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 ಸರ್. ಸರ್, ಈಗ ನಾವು ಈಗ ಅಗ್ರಿಕಲ್ಚರ್ ಬಗ್ಗೆ ಮಾತಾಡ್ತೀವಿ ಅಂತಂದ್ರೆ ಹೊಲದಲ್ಲೇ ಮಾತಾಡ್ಬೇಕು, ಅಂತ ತೋಟದಲ್ಲೇ ಮಾತಾಡ್ಬೇಕು.
ಎಸ್ ಎಸ್, ಹೌದು
ನಾವು ಏನು ಎದ್ರ ಬಗ್ಗೆ ಮಾತಾಡ್ತೀವಿ ಅಲ್ಲೇ ಜಾಗದಲ್ಲಿ ಮಾತಾಡ್ಬೇಕು ಅಂತ ನಿಮ್ಮನ್ನ ನಾನು ಇನ್ವೈಟ್ ಮಾಡಿದೆ.
ಹೌದು ಹೌದು,
ನೀವು ಕೂಡ ಬೆಂಗಳೂರಿಂದ ಬಂದು ಹೊಲದಲ್ಲಿ ಬಂದು ಅಲ್ಲೆಲ್ಲ ಬಂದೆಲ್ಲ ನೋಡ್ಕೊಂಡ್, ಅಂದ್ರೆ ನಿಮಗೆ ಅನುಭವ ಇದೆ, ನೀವು ನಿಮ್ಮ ಊರಲ್ಲೂ ಗದ್ದೆ ಎಲ್ಲ ಮಾಡ್ತೀರಾ.
ಎಸ್, ಹೌದು, ಖಂಡಿತ, ಎಸ್, ಖಂಡಿತ, ಹೌದು.
ಸೊ ಇವನ್ ಹೆಸರು ಹೇಳೋ ತರ heggadde,
<laughs> ಹಿರಿದಾದ ಗದ್ದೆ.
ಹಿರಿದಾದ ಗದ್ದೆ ಅಂತ. ಅಂದ್ರೆ ನೀವು ಗದ್ದೆ ಎಲ್ಲ ಮಾಡ್ದಿರ್ತೀರಾ, ನಿಮಗೆ ಅನುಭವ ಇರುತ್ತೆ.
ಎಸ್ ಎಸ್ ಎಸ್, ಕರೆಕ್ಟ್, ಹೌದು
ಬಟ್ ಆದ್ರೆ ಯೂಟ್ಯೂಬರ್ ಆಗಿ ಅಲ್ಲೆಲ್ಲ ಬರೋದು ಸ್ವಲ್ಪ ಇದು ಒಂದು ಖುಷಿ ಕೊಡ್ತು ನಮಗೆ.
ಹೌದು, ನಿಜ,
ಅಲ್ಲಿ ಊರನ್ ರೈತರು ಕೂಡ ತುಂಬಾ ಖುಷಿ ಆದ್ರು, ನನಗೆ ಹೇಳ್ತಾ ಇದ್ರು.
ಹೌದು ಹೌದು, ನಿಜ.
ಸೊ ಆ ಥರ
ನಾನು ಒಂದು ವಿಡಿಯೋನ ಗದ್ದೆಗೆ ಹೋಗಿ ಮಾಡಿದೆ, ಇನ್ನೊಂದು ವಿಡಿಯೋ ನಿಮ್ಮ ಶಾಪನ್ನು ನೋಡಬೇಕು, ಇವರ ಸೆಂಟ್ರನ್ನು ತೋರಿಸ್ಬೇಕು ಅಂತ ಬಂದಿರೋದು.
ಹೌದು ಸರ್,
ಇದು ರಾಣೆಬೆನ್ನೂರಲ್ಲಿ ಇರುವಂಥದ್ದು, ರಾಣೆ ಸಿಟಿಯಲ್ಲೇ.
Ranebennuru ಲ್ಲಿ ಇದೆ ಸರ್. ಇದು ನೀವು ಬೇಕಾದ್ರೆ ನಿಮ್ಮೂರಲ್ಲೂ ನೀವು ಮಾಡ್ಬೋದು.
ಓಕೆ.
ನಾವು ಈ ಆಪರ್ಚುನಿಟಿನ ಈಗ ಕೆಲವೊಂದು ಒಂದು ಚಿಕ್ಕ ಒಂದು ಹಳ್ಳಿ ಇರುತ್ತೆ, ಇಲ್ಲಿಂದ ಒಂದು 400 ಕಿಲೋಮೀಟರ್ 300 ಕಿಲೋಮೀಟರ್ ದೂರ ಇದೆ.
ಹಾಂ.
ನಾವು ಇಲ್ಲಿಂದ ಪ್ರತಿಯೊಬ್ಬ ರೈತರಿಗೂ ಕಾಂಟ್ಯಾಕ್ಟ್ ಮಾಡಿ ಕೊಡೋಕ್ಕಾಗಲ್ಲ. ಅಲ್ಲೇ ಊರಲ್ಲಿ ಮುಂದಾಳತ್ವ ತಗೊಂಡು ಯಾವ್ದಾದ್ರು ಒಬ್ಬ ರೈತರೇ ಆಗಲಿ ಅಥವಾ ಯಾರೋ ಒಬ್ಬ ನಾನು ಒಂದು ಬಿಸ್ನೆಸ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿರೋರು ನಮಗೊಂದು ಕಾಲ್ ಮಾಡಿ ನಮಗೆ ಫ್ರಾಂಚೈಸಿ ಕೊಡ್ರಿ ಅಂತಂದ್ರೆ ನಾವು ನಮ್ಮ ಕಡೆಯಿಂದ ಅವ್ರಿಗೆ ಫ್ರಾಂಚೈಸಿ ಕೊಡ್ತೀವಿ.
ಹ್ಞೂ. ಓಕೆ.
ಅದರಿಂದ ಅವ್ರು ಏನು ಮಾಡ್ಬೋದು ಅಂತಂದ್ರೆ ಅವ್ರ ಮನೆಯಲ್ಲಿ ಚಿಕ್ಕದಾಗಿ ಜಾಗದಲ್ಲಿ ಉದಾಹರಣೆಗೆ ಒಂದು 10 to 10 ಅಂತ 10 ಫೀಟ್ ಆಗಲ್ಲ 10 ಫೀಟ್ ಉದ್ದದಲ್ಲಿ ಇದ್ರದ್ದು ಫ್ರಾಂಚೈಸಿ ಓಪನ್ ಮಾಡ್ಕೊಂಡು ರೈತರಿಗೆ ಅಲ್ಲಿಂದನೇ ಕೊಡ್ಬೋದು.
ಎಸ್ ಎಸ್. ಹೌದು. ಹ್ಞೂ.
ಅವಾಗ ಅವ್ರಿಗೂ ಕೂಡ ಒಂದು ಆದಾಯದ ಮೂಲ ಆಗುತ್ತೆ, ರೈತರಿಗೆ ಬೇಗ ಸಿಗುತ್ತೆ ಐಟಮ್ಸ್. ಈಗ ನಾವು ಇದನ್ನ ಆರ್ಡರ್ ಮಾಡಿ 4-5 ದಿನ 8 ದಿನ ಕಾಯೋ ಬದಲು ಮನೆ ಹತ್ರನೇ ಸಿಕ್ಬಿಡುತ್ತೆ, ಅದು ಒಂದು ಲಾಭ ಆಗುತ್ತೆ.
ಎಸ್, ಖಂಡಿತ. ಹಾಂ, ಕರೆಕ್ಟ್. ಎಸ್ ಎಸ್ ಎಸ್.
ಇಲ್ಲ ಯಾರು ಇಲ್ಲ ನಿಮ್ಮ ಹತ್ರ ಅಂತ ಅಂದ್ರೆ ನೀವು ಒಂದು ಕಾಲ್ ಮಾಡಿ ನಮಗೆ, ನಾವು ನಿಮ್ಮ ಮನೆಗೆ ಹೋಮ್ ಡೆಲಿವರಿ ಮಾಡ್ತೀವಿ.
ಹ್ಞೂ.
1 ರೂಪಿ ಖರ್ಚು ನಾವು ನಿಮಗೆ ತಗೊಳ್ಳಲ್ಲ.
ಹಾಂ.
ಅಂದ್ರೆ ಅದು ಪರ್ಸೆಂಟೇಜ್ ಇರುತ್ತೆ. ಉದಾಹರಣೆಗೆ 1 ಲೀಟರ್ ತಗೊಂಡ್ರಿ ಅಂತಂದ್ರೆ ನಮಗೇನು ಇರಲ್ಲ ಅದರಲ್ಲಿ. ಸೊ ಆ ತರ ಇರುತ್ತೆ. ನಾವು ನಿಮ್ಮ ಮನೆಗೆ ಕಳಿಸ್ಕೊಡುವಂತ ಕೆಲಸನ ನಾವು ಮಾಡ್ತೀವಿ.
ಎಸ್.
ಯಾವುದೇ ಕುಲ್ಲಂಕುಷ ಇಲ್ದೇನೆ, ಯಾವುದೇ ಸಂಕೋಚ ಇಲ್ದೇನೆ, ಯಾವುದೇ ಭಯ ಇಲ್ದೇನೆ, ಅದಾದ್ಮೇಲೆ ಅನುಮಾನ ಇಲ್ದೇನೆ ನೀವು ನಿಮ್ಮ ಮನೆಗೆ ಈ ಔಷಧಿಗಳನ್ನ ತರಿಸ್ಕೋಬಹುದು.
ಓಕೆ. ಎಸ್.
ಇದು 100% ರಾಣೆಬೆನ್ನೂರಲ್ಲಿದೆ, ರಾಣೆಬೆನ್ನೂರು ಮಧ್ಯಭಾಗದಲ್ಲಿದೆ. ಹಳೆ ಸರ್ಕಾರಿ ಹಾಸ್ಪಿಟ್ಲು, ನೀವು ಜಸ್ಟ್ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಹಳೆ ಸರ್ಕಾರಿ ಹಾಸ್ಪಿಟಲ್ ಅಂತ ಬರುತ್ತೆ.
ಹ್ಞೂ.
ಅದರ ಆಪೋಸಿಟ್ ಇದೆ Vibhuti electronics and agro centre ಅಂತ ಇದೆ.
ಓಕೆ.
ಇಲ್ಲಿ ನಮ್ಮಲ್ಲಿ ಕೃಷಿ ಉಪಕರಣಗಳೆಲ್ಲ ಸಿಗ್ತವೆ ಸರ್.
ಓಕೆ, ಈ ಥರ ಉಪಕರಣಗಳು ಸಿಗುತ್ತಾ?
ಈ ತರದ ಉಪಕರಣಗಳು ಕೂಡ ಸಿಗುತ್ತೆ.
ಹಾಂ ಹಾಂ.
ಇದ್ರ ಜೊತೆಗೆ ಸಾವಯವ ಕೃಷಿಗೆ ಬೇಕಾಗಿರ್ತಕ್ಕಂಥದ್ದು ಕೂಡ ಸಿಗುತ್ತೆ.
ಓಕೆ.
ಜೊತೆಗೆ ನಿಮಗೆ ಕನ್ಸಲ್ಟೇಷನ್ ಇದು ಕೂಡ ಇರುತ್ತೆ. ನೀವು ಕಾಲ್ ಮಾಡಿ ಮಾಹಿತಿಯನ್ನು ಕೂಡ ನಾವು ಕೊಡ್ತೀವಿ.
ಮಾಹಿತಿಯನ್ನು. ಹಾಂ ಹಾಂ.
ಸೊ ಏನೇ ರೀತಿಯ ನಿಮಗೆ ಒಂದು ಡೌಟ್ಸ್ ಇದ್ರೂ ಕಾಣಿಸ್ತಾ ಇರ್ತಕ್ಕಂಥ ನಂಬರಿಗೆ ಕಾಲ್ ಮಾಡಿದ್ರೆ ನಾವೆಲ್ಲ ಇನ್ಫಾರ್ಮೇಶನ್ ಕೊಡ್ತೀವಿ ಸರ್.
ಓಕೆ. ಎಸ್ ಸರ್, ಖಂಡಿತ. ನಿಜವಾಗ್ಲೂ ಖುಷಿ ಆಯಿತು.
ಹಾಂ ಸರ್,
ನಾನು ಹೇಳೋದು ರೈತರಿಗೆ, ನೀವೊಂದು ಒಳ್ಳೆಯ ಜ್ಞಾನವನ್ನು ಇಟ್ಕೊಂಡು ಕೃಷಿಯನ್ನು ಮಾಡಿದ್ರೆ ಬಹುಶಃ ಮುಂದಿನ ತಲೆಮಾರಿಗೂ ಕೂಡ ಮಣ್ಣಿನ ಸತ್ವ ಇರ್ಬೋದು, ನೀರಿನ ಮಟ್ಟ ಇರ್ಬೋದು, ಅಥವಾ ನಾವು ಬೆಳೆಯುವಂತಹ ಪದಾರ್ಥಗಳ ಗುಣಮಟ್ಟ ಇರ್ಬೋದು, ಎಲ್ಲವನ್ನ ನಾವು ಧಾರೆ ಎರೆದು ಹೋಗ್ಬೋದು ಅಂತ ನನಗನ್ಸುತ್ತೆ.
ಹೌದು ಸರ್, ಹೌದು
ಯಾಕಂದ್ರೆ ಎಲ್ಲರೂ ಕೂಡ ತರಕಾರಿ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ತರಕಾರಿಗೆ ನಾವು ಕೆಮಿಕಲ್ ಹಾಕಿದಾಗ ಅದನ್ನು ತಿಂದವರು ಕೂಡ ಅನಾರೋಗ್ಯಕ್ಕೀಡಾಗ್ತಾರೆ.
ಹೌದು ಹೌದು ಸರ್.
ಅಗೈನ್ ಮತ್ತೆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಖರ್ಚುಗಳಾಗುತ್ತೆ.
ಮತ್ತೆ ಹಾಸ್ಪಿಟ್ಲಿಗೆ ಹೋಗೋದು, ಮನುಷ್ಯನ ರೋಗ ನಿರೋಧಕ ಶಕ್ತಿನೇ ಕಡಿಮೆ ಆಗ್ತಾ ಇದೆ. ಈಗ ಮೊನ್ನೆ ನೀವು ಕೋವಿಡ್ ಬಂದಾಗ ಆಗಿರ್ಬೋದು, ಈಗ ತುಂಬಾ ಜನರು ನೋಡ್ತಾ ಇರ್ತೀರ, ಭೂಮಿ ಸತ್ವ ಕಳ್ಕೊಂಡ್ಬಿಟ್ಟಿದೀವಿ.
ಹಾ, ಹೌದು ಹೌದು. ಅಲ್ಲ, ಭೂಮಿಯ ಸತ್ವನು ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ನಾವು ಗೊಬ್ಬರ ಹಾಕಿ ಹಾಕಿ ಕಡಿಮೆ ಆಗಿದೆ.
ಈಗ ಹೆಂಗಾಗಿದೆ ಅಂದ್ರೆ ಸರ್, ಮುಂಚೆ ಒಂದ್ ಟ್ರ್ಯಾಕ್ಟರ್ ಸಗಣಿ ಗೊಬ್ಬರ ಹಾಕ್ತಿದ್ರು, ಒಂದ್ 5 ಕೆಜಿನೋ 10 ಕೆಜಿನೋ ಒಂದ್ ಪ್ಯಾಕೆಟ್ ಗೊಬ್ಬರ ತಗೊಂಡ್ಬರ್ತಿದ್ರು. ಈಗ ಹಂಗಿಲ್ಲ, ಒಂದ್ ಟ್ರ್ಯಾಕ್ಟರ್ ಗೊಬ್ಬರ ತಗೊಂಡ್ಬರ್ತಾರೆ, ಪುಟ್ಟಿಲ್ ಸಗಣಿ ಗೊಬ್ಬರ ಹಾಕ್ತಾ ಇದ್ದಾರೆ.
ಹೌದು ಹೌದು ಹೌದು.
ಅಂದ್ರೆ ಈ ಲೆವೆಲ್ ನಾವು ಚೇಂಜಸ್ ಮಾಡ್ಕೊಂಡ್ಬಿಟ್ಟಿದೀವಿ.
ಅದು ನಿಲ್ಬೇಕು, ಅದು ಸ್ಟಾಪ್ ಆಗಬೇಕು, ಆರ್ಗ್ಯಾನಿಕ್ ಆಗಿ ಬೆಳಿಬೇಕು.
ಅದು ನಿಲ್ಬೇಕು, ಸಾವಯವ ಕೃಷಿನೇ ಮಾಡ್ಬೇಕು, ಆರ್ಗ್ಯಾನಿಕ್ ಆಗಿ ಬೆಳಿಬೇಕು.
ಎಸ್ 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 ಎಸ್, ಖಂಡಿತ. ಸೊ ಅವರಿಗೆ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋನ ಮಾಡಿದ್ದೀನಿ. ಕಾಂಟ್ಯಾಕ್ಟ್ ನಂಬರ್ನ ಕೂಡ ಡಿಸ್ಪ್ಲೇ ಮಾಡಿದ್ದೀನಿ. ನೇರವಾಗಿ ಇವ್ರನ್ನ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ. ಇದಿಷ್ಟೇ ಅಲ್ಲ, ನಿಮ್ಮ ಹತ್ರನೂ ಯಾವ್ದಾದ್ರು ಸಮಸ್ಯೆಗಳಿದ್ರೆ ಅದನ್ನು ಇವ್ರಿಗೆ ಹೇಳಿ, ಅದಕ್ಕೇನಾದರೂ ಒಂದು ಮೆಡಿಸಿನ್ನು ಅಥವಾ ಅದಕ್ಕೆ ಏನಾದರೂ ಇವ್ರ ಹತ್ರ ಪ್ರಾಡಕ್ಟ್ಗಳಿದ್ರೆ ಖಂಡಿತವಾಗಿ ಅದನ್ನು ಕೂಡ ಕೊಡ್ತಾರೆ. ನೀವು ಇಲ್ಲಿಗೆ ಬಂದರೆ ಸುಮಾರು ಐಟಮ್ಗಳು ನೋಡ್ಬೋದು. ಇಲ್ಲಿ ನೋಡಿ, ಮೆಷಿನ್ ಅಂದರೆ ನಾವು ಕಾರ್ ವಾಶ್ ಮಾಡುವಂಥ ಮೆಷಿನಿಂದ ಹಿಡಿದು ನಮಗೆ ತೋಟದಲ್ಲಿ ಡ್ರಿಲ್ ಮಾಡೋದಕ್ಕೆ ಅಥವಾ ಕಂಬಗಳನ್ನು ಹೂತೋದಕ್ಕೆ, ಗಿಡಗಳನ್ನು ನೆಡೋದಕ್ಕೆ ಕೂಡ ಮೆಷಿನರಿಗಳು ಇಲ್ಲಿ ಇದಾವೆ.
ಹೌದು ಸರ್.
ಸೊ ಎಲ್ಲ ಬಗೆಯ ಇಕ್ವಿಪ್ಮೆಂಟ್ ಅನ್ನು ನೀವು ಇಲ್ಲಿ ನೋಡ್ಬೇಕಂದ್ರೆ ಇಲ್ಲಿಗೂ ಕೂಡ ಬರ್ಬೋದು. ಇಲ್ಲಿಯ ಲೊಕೇಶನ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಜೊತೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಇರುತ್ತೆ. ಇದು ಈ ಹೊತ್ತಿನ ವಿಶೇಷ. Stay tuned Heggadde studio.